ಥೋ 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 ಥೋ, ಎಂಥ ಕಂಟೆಸ್ಟೆಂಟ್ಗೆ ತಂದು ಹಾಕಿದಾರಪ್ಪ ಬಿಗ್ ಬಾಸ್ ಈ ಸೀಸನಲ್ಲಿ. ನಿಜವಾಗ್ಲೂ ಯಪ್ಪ, ಇಷ್ಟೊಂದು ಹೆಡ್ಡೇಕು, ಇಷ್ಟೊಂದು ಟೆನ್ಷನ್ ಯಪ್ಪ. ಎಲ್ಲರಿಗೂ ಕ್ವಾಟ್ಲೆ ಕೊಡ್ತಾವನಲ್ಲ ಗುರು ಈ ಮನುಷ್ಯ, ಮನುಷ್ಯನ ಗುರು ಇವನು. ಥೂ, ಮೆಂಟಲಿ ಎಷ್ಟು ಸ್ಟ್ರಾಂಗ್ ಇರ್ಬೋದು ಗುರು ಈ ಮನುಷ್ಯ ಯಪ್ಪ. ಹೆವಿ ಟಾರ್ಚರ್ ಗುರು ಒಂಥರ. ಇವನು ಹೆಂಗೆ ಅಂತಂದರೆ, ಅವ್ನು ಯಾರೋ ಪ್ರಥಮ್ ಇದ್ನಲ್ಲ, ಪ್ರಥಮು, ಆಮೇಲೆ ಯಾರೋ ಪ್ರಶಾಂತ್ ಸಂಬರ್ಗಿ, ವಿನಯ್, ಮೂರು ಜನ ಮಿಕ್ಸ್ ಆಗಿರೋವಂಥ ಯಾವುದೋ ಒಂದು ಕ್ಯಾರೆಕ್ಟರ್ ಇದು. ಮನೆಯವ್ರಿಗೆಲ್ಲನೂ ಕ್ವಾಟ್ಲೆ ಕೊಡ್ತವನೆ, ತೊಗೊಂಡೋಗಿ ರೂಲ್ಸ್ಗಳು ಬ್ರೇಕ್ ಮಾಡ್ತಾನೆ, ಒಂದಕ್ಕೊಂದು ಯಾವುದನ್ನು ಲೆಕ್ಕಕ್ಕೆ ಇಟ್ಕೊಳ್ಳೋದಿಲ್ಲ. ಅಲ್ಲಿ ಹೋಗ್ಬಿಟ್ಟು ನರಕದವ್ರಿಗೆ ಏನು ಕೊಡಬಾರ್ದು ಅಂತಿರುತ್ತೆ, ಬಿಸಿನೀರು ಕಾಸು ಕೊಡ್ತಾನೆ, ಯಾವುದೋ ಉಪ್ಪಿನಕಾಯಿ ಕೊಡ್ತಾನೆ, ಮೊಟ್ಟೆ ಕೊಡ್ತಾನೆ, ಹಣ್ಣು ಕೊಡ್ತಾನೆ, ಪ್ರತಿಯೊಂದು ಕೊಡ್ತಾನೆ. ಇವರಿಂದ ಆ ಪಾಪ ಸ್ವರ್ಗದಲ್ಲಿರೋಕೆ ಊಟ, ನೀರು, ಗ್ಯಾಸು ಎಲ್ಲನೂ ಕಿತ್ಕೊಂಡ್ಬಿಟ್ರು ಬಿಗ್ ಬಾಸು. ಅದನ್ನ ನೋಡಿ ನಗ್ತಾನಲ್ಲ ಗುರು, ನೀವು ಮಾನ ಮರ್ಯಾದೆ ಇದೆಯಾ? ಥೂ, ಒಂದು ಚೂರಾದ್ರೂ ನಾಚಿಕೆ ಮಾನ ಮರ್ಯಾದೆ ಇರಬೇಕು. ಮತ್ತು ಲಾಯರ್ ವೃತ್ತಿನಲ್ಲಿ ಅಯ್ಯಯ್ಯಯ್ಯಯ್ಯೋ, ನಿಜವಾಗ್ಲೂ ಇಂಥ ದರಿದ್ರ ಕಂಟೆಸ್ಟೆಂಟ್ ಎಲ್ಲೂ ನೋಡಿಲ್ಲ ನಾನು. ಅಗ್ರೆಷನಲ್ಲಿ ನೋಡಿದ್ದೀನಿ ಪ್ರಥಮ್, ಕರೆಕ್ಟು ಒಪ್ಕೊತೀನಿ ಅವ್ನು, ಬಟ್ ಅಟ್ಲೀಸ್ಟ್ ಅವ್ನು ನಿಯತ್ತಾಗಿ ನ್ಯಾಯವಾಗಿರ್ತಿದ್ದ. ಅವನನ್ನು ಕೆಣಕಕ್ಕೆ ಹೋದ್ರೆ ಮಾತ್ರ ಅವ್ನು ರುಚಿಗಳಿರ್ತಿದ್ದ, ಬಿಟ್ಟರೆ ಈ ರೇಂಜಿಗೆ ಆಡ್ತಿರ್ಲಿಲ್ಲ. ಸಂಬರ್ಗಿ ಸ್ವಲ್ಪ ಆಡ್ತಿದ್ದ, ಬಟ್ ಈ ಒಂದು ಮಟ್ಟಕ್ಕಂತೂ ಆಡ್ತಿರ್ಲಿಲ್ಲ. ಮೊನ್ನೆ ನಿನ್ನೆ ಒಂದು ಎಪಿಸೋಡ್ ನಾನೇ ಹೊಗಳಿದ್ದೀನಿ, ಅಂದರೆ ಒಪ್ಕೊಂಡ ಮನುಷ್ಯ ನೀರು ಕೊಟ್ಟಿದ್ದು ತಪ್ಪಾಗಿದೆ ಅಂತ ಒಪ್ಕೊಂಡ ಅಂತ. ಬಟ್ ತಿರ್ಗಾನು ಅದೇ ಮಾಡ್ತಾನೆ ಅಂತಂದರೆ, ತಪ್ಪು ಅಂತ ಗೊತ್ತಿದ್ರು ಅದೇ ಮಾಡ್ತಾನೆ ಅಂದ್ರೆ ಏನು ಗುರು ಇದು? ಬಿಗ್ ಬಾಸ್ ಬೆಳಿಗ್ಗೆ ಶುರುವಾಗೋದೇ ನೀವು ಕಿತ್ತಾಡ್ದಿಂದ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ನಾಲ್ಕನೇ ಎಪಿಸೋಡ್ಗೆ ಈ ರೇಂಜಿಗೆ ಕ್ವಾಟ್ಲೆ ಆಗೋಗ್ಬಿಟ್ಟಿದೆ. ಆ್ಯಂಡ್ ಅದೊಂದು ಟಾಸ್ಕ್ ಕೊಟ್ಟಿದ್ದಾರೆ, ಟಾಸ್ಕ್ನ ಮುಚ್ಕೊಂಡು ನಿಯತ್ತಾಗಿ ಮಾಡ್ಬೇಕು. ಅದೆಲ್ಲ ಬಿಟ್ಬಿಟ್ಟು ಧನರಾಜನ ಮೇಲೆ ಅವನಿಗೆ ಅಟ್ಯಾಕ್ ಮಾಡಿ ಅವನ್ನ ಟಾರ್ಗೆಟ್ ಮಾಡ್ಕೊಂಡು ಅವ್ನು ಹೆಂಗಾದ್ರೂ ಮಾಡಿ ಅವನ್ನ ಹೀಯಾಳಿಸ್ಬೇಕು ಅಂತ ಅವನಿಗೂ ಕೋಪ ಹತ್ಸ್ಬಿಟ್ಟ ಹೋಗತ್ತಾಗಿ. ಅವನೇನೋ ಜಿಂಕೆ ಮರಿ ಜಿಂಕೆ ಮರಿ ಅಂತ ಆರಾಮಾಗಿದ್ದ. ಆ ಸ್ಟೇಜ್ ಮೇಲೆ ಬಂದ್ಬಿಟ್ಟು ಅಲ್ಲಿ ಏನೋ ಒಂದು ಎರಡು ಮೂರು ಬೈಗಳ ಬೈ ಅಂತಂದರೆ ಬೈಗಳನ್ನೇ ಬರ್ತಾ ಇಲ್ಲ ಅವನಿಗೆ. ಇಲ್ಲಿ ನೋಡಿದ್ರೆ ಫುಲ್ ಅವನಿರೋ ಇದಕ್ಕೆ ಹೈಟ್ಗೆ ಫುಲ್ ಚೀರ್ ಆಡ್ತಾವನೆ, ಫುಲ್ ಕೆಂಪಗಾಗಿ ಹೋಗ್ಬಿಟ್ಟವನೆ ಪಾಪ. ಆ ರೆಫ್ರಿ ಅನ್ನೋ ಮರ್ಯಾದೆ ಇಲ್ಲ. ಅವನು ಹೋಗಿ ಅಳ್ತಾ ಕೂತವನಲ್ಲಿ ಹೋಗ್ಬಿಟ್ಟು ಕನ್ಫೆಷನ್ ರೂಮಲ್ಲಿ ಹೋಗಿ ಟಾಸ್ಕ್ ಮುಂದುವರ್ಸೋಕ್ಕಾಗಲ್ಲ ಅಂತ. ಅವನಿಗೆ ತಿರ್ಗಾ ಒಂದು ಅಸಿಸ್ಟೆಂಟ್ ಕೊಟ್ಟು ಸ್ಟಾರ್ಟ್ ಮಾಡಬೇಕು ಅಂದ್ರೂ ಅಲ್ಲೂ ಕ್ವಾಟ್ಲೆ. ತ್ರಿವಿಕ್ರಮ್ಗೂ ಬಿಡಲ್ಲ ಈ ಮನುಷ್ಯ. ಎವ್ರಿ ಒನ್ ಬಿಗ್ ಬಾಸ್ ಮನೆ ಒಳಗಡೆ ಯಾರು 16 ಕಂಟೆಸ್ಟ್ ಒಬ್ರಿಗೂ ಬಿಡೋದಿಲ್ಲ, ಒಬ್ಬರ ಮೇಲೂ ನಂಬಿಕೆ ಇಲ್ಲ ಅವನಿಗೆ. ಅಂದರೆ ಅವನು ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟು ಎಲ್ಲ ನನ್ನ ಮಕ್ಕಳನ್ನೂ ಟಾರ್ಗೆಟ್ ಮಾಡ್ತೀನಿ. ಇವಾಗ ನಾಳೆ ಎಪಿಸೋಡಲ್ಲಿ ಬಿಗ್ ಬಾಸ್ಗೂ ವಾರ್ನಿಂಗ್ ಕೊಡ್ತಾವನೆ, ನಾನೇನೋ ಎಕ್ಸ್ಪೋಸ್ ಮಾಡ್ತೀನಿ ಬಿಗ್ ಬಾಸ್ ಶೋನ ಅಂತ, ಚಾಲೆಂಜ್ ಮಾಡ್ತೀನಿ ಅಂತ. ಏನು ನಡೀತಿದೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಇಂಥವ್ರನ್ನೆಲ್ಲ ಅದು ಏನು ಕಿಸಿಯಾಗಿ ಕರ್ಕೊಂಬರ್ತಾನೋ ಈ ಬಿಗ್ ಬಾಸು.
ಸಖತ್ ಬೇಜಾರಾಗುತ್ತೆ. ನಾನು ಹೇಳ್ತಾ ಇದ್ದೀನಿ ಬೇರೆ ಟೈಮಲ್ಲಿ ಎಲ್ಲನೂ ಇದನ್ನು ಎಂಟರ್ಟೈನ್ಮೆಂಟ್ಗೋಸ್ಕರ ತೊಗೊಳ್ಳಿ ಅಂತಲೂ ಹೇಳ್ತೀನಿ ನಾನು. ಬಟ್ ಆದರೂ ಕೂಡ ನಾವು ಇಷ್ಟೆಲ್ಲ ಮೆಂಟಲಿ ಸ್ಟ್ರಾಂಗ್ ಇರೋರ್ಗೇನೆ ಒಂದೊಂದು ಸರಿ ಹಿಟ್ಟಾಗ್ಬಿಡುತ್ತೆ. ಅಂದರೆ ತಲೆಗೆ ಹೊಡೆದು ಬಿಡುತ್ತೆ ಒಂದೊಂದು ಸಾರಿ ಈ ಥರದ ಕಂಟೆಸ್ಟೆಂಟ್ಗಳು ತಂದು ಹಾಕ್ಬಿಟ್ರೆ. ಅಲ್ಲಿ ಬೇರೆ ಕಂಟೆಸ್ಟೆಂಟ್ಗಳದ ಒಂದು ಪರಿಸ್ಥಿತಿ ನೋಡೋಕ್ಕಾಯ್ತಲ್ಲ ನನಗೆ. ಈ ಒಂದು ನಡೀತದೆ ಕಾಮಿಡಿ, ಬಟ್ ನನಗೆ ಆ ಒಂದು ಯಾವ ಮಟ್ಟಕ್ಕೆ ಒಂದು ಪದ ಬಳಕೆಗಳು, ಆಮೇಲೆ ಆ ಒಂದು ಆ್ಯಟಿಟ್ಯೂಡು, ಯಾರಿಗೂ ಮರ್ಯಾದೆನೇ ಇಲ್ಲ. ತ್ರಿವಿಕ್ರಮ್ ಅವ್ನು ಏನು ಸೈಲೆಂಟ್ ಆಗಿದ್ದಾನೆ, ಅವ್ನ ಪಾಡಿಗೆ ಅವ್ನು ಕಾಮಾಗಿ ಕಂಪೋಸಾಗಿ ಆಡ್ತಿದ್ದಾನೆ. ಬಟ್ ಅವ್ನಿಗೂ ಏನು ಗುರು, ಏನು ನಿಂದು, ಏನು ನಿಂದು, ಆ ಶಿಷ್ಯರಿಗೆ ಯಾಕೆ ಹೊಡೆಯಕ್ಕೆ ಗೊತ್ತೀಯಾ, ಏನು ಹಂಗೆ, ಹಾಂ ಹೆಂಗೆ ಅಂತಂದರೆ ನಿಜವಾಗ್ಲೂ ಇದಕ್ಕೇನಂತಾರೆ ಗೊತ್ತಾ, ತಿಕಗಾಂಚಲಿ ಅಂತಾರೆ ಇದಕ್ಕೆ. ಯಾವನೇನು ಮಾಡೋಕ್ಕಾಗಲ್ಲ ಅಂತ ಒಂದು ತಿಕಗಾಂಚಲಿ ಇದಕ್ಕೆ. ಒಂದು ಸರಿ ಅಲ್ಲೆಲ್ಲೋ ಕೋರ್ಟ್ ಆವರಣದಲ್ಲಿ ತೊಗೊಂಡೋಗಿ ಕೊಟ್ಟಿದ್ರಲ್ಲ ಏಟು, ಹಾಗೆ ಬಿಗ್ ಬಾಸ್ ಮನೆ ಒಳಗಡೆ ಯಾರಾದರೂ ಒಬ್ರು ಕೊಟ್ಟರೆ ಸರಿಯಾಗಿ ಹೋಯ್ತದೆ. ಬಟ್ ಇಂಥವ್ರನ್ನ ಏನು ಮಾಡಬೇಕು ಅಂತಂದರೆ ಬ್ಯಾಕ್ ಫುಟ್ಟಲ್ಲಿ ಆಟ ಆಡಬೇಕು. ಅಂದರೆ ಈ ಒಂಥರ ಇವಾಗ ಮಾಡಿದ್ನಲ್ಲ ಅವನು ಧನರಾಜ್, ಆ ಥರ ಹೀಯಾಳ್ಸೋದು. ಸೊ ಆ ರೀತಿನಲ್ಲಿ ಮಾಡಬೇಕು. ಸೊ ಆ ರೀತಿನಲ್ಲಿ ಮಾಡಿದ್ರೇ ಕ್ಯಾರೆಕ್ಟರ್ ಉಡಿಬೇಕು. ನೀನು ಎಷ್ಟೇ ಕೋಪ ಮಾಡ್ಕೊಂಡು ರೈಸ್ ಆದರೂ ಕೂಡ ಅಂತಾರೆ ಏನೂ ಆಗಲ್ಲ. ಅವ್ರ ಕ್ಯಾರೆಕ್ಟರ್ಗೆ ಹೀಯಾಳಿಸೋ ರೀತಿಯಲ್ಲಿ ಹೊಡೆದ್ರೆ ತಾನೇ ಅಮ್ಮಿಕೊಂಡು ಮುಚ್ಕೊಂಡಿರ್ತಾರೆ. ಸೊ ಆ ರೀತಿನಲ್ಲಿ ಮಾಡಬೇಕು. ಬಟ್ ಅಂಥ ಒಂದು ಡಿಸಿಷನ್ನು ಸ್ಮಾರ್ಟಾಗಿ ಯಾರು ಥಿಂಕ್ ಮಾಡ್ತಾರೋ ಗೊತ್ತಿಲ್ಲ. ನೀವು ಅಗ್ರೆಸಿವ್ ಆಗಿ ಹೋಗ್ತೀರಿ ಅಂತಂದರೆ ಅವ್ನು ಇನ್ನೂ ಅಗ್ರೆಸಿವ್ ಆಗ್ತಾನೆ, ಎದೆ ಎದೆ ಕೊಟ್ಟೆ ನಿಲ್ತಾನೆ ಅವನು. ಆ ಉಗ್ರ ಮಂಜುಗೆ ಎದೆಗೆ ಎದೆ ಕೊಟ್ಬಿಟ್ಟು 2-3 ಸರಿ ತಳ್ಳೇ ಬಿಟ್ಟ ಹಿಂದಕ್ಕೇನೆ. ಸೊ ಅಂದರೆ ಹೊಡೀಲಿ, ಇವನಿಗೆ ಏನೋ ಆಗಲಿ, ಬೇರೆಯವರಿಗೆ ಪ್ರವೋಕ್ ಮಾಡಬೇಕು. ಆ್ಯಂಡ್ ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ. ಆ್ಯಂಡ್ ಟಾಸ್ಕಲ್ಲಿ ಮಂಜು ಚೆನ್ನಾಗಿ ಮಾಡಿದ್ರು. ಸೊ ಅವರೇ ವಿನ್ ಆಗಿದ್ದಂಥದ್ದು, ಅವರು ಕೂಡ ಸೇಫ್ ಆಗಿದ್ದಾರೆ. ಆ್ಯಂಡ್ ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದಾರೆ, ಈ ಏನೋ ಒಬ್ಬನ ಬಿಟ್ಬಿಟ್ಟು. ಬಟ್ ಕೊನೆಯಲ್ಲಿ ಗೆದ್ದಿದ್ದಂಥದ್ದು ಮಂಜು. ಸೊ ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಒಟ್ಟಿನಲ್ಲಿ ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ರು. ಅರ್ಧಕ್ಕೆ ನಿಲ್ಲಿಸಿದ್ರು ಧನರಾಜು. ಬಟ್ ಆಮೇಲೆ ಬಿಗ್ ಬಾಸ್ ಇದು ತುಂಬಿದ ಮೇಲೆ ಒಂದೊಂದು ಅಸಿಸ್ಟೆಂಟ್ ಕೊಟ್ಟಿದ್ದಾದಮೇಲೆ ಅದನ್ನು ಕಂಪ್ಲೀಟಾಗಿ ಮಾಡಿದ್ರು. ಸೊ ಫಸ್ಟ್ ಟೈಮ್ ಅಂತೆ ಒಬ್ಬ ರೆಫ್ರಿಗೆ ಇನ್ನೊಬ್ಬ ಅಸಿಸ್ಟೆಂಟ್ ಅಂತ ಕೊಟ್ಟಿದ್ದಂಥದ್ದು. ಏನೂ ಮಾಡೋಕ್ಕಾಗಲ್ಲ, ಅಲ್ಲಿ ಕೊಡ್ತಾನೆ. ಆ್ಯಂಡ್ ಮಾನಸ ಜೊತೆಗೂ ಕಾಮಿಡಿ ಪೀಸು ಕಾಮಿಡಿ ಪೀಸು ಅಂತ ಅವರು ಒಂದು 3-4 ಸರಿ ಹೇಳಿದ್ರು. ಆ ಅಮ್ಮನೂ ಅಷ್ಟೇ, ಆ ಅಮ್ಮನು ಹೋಗಲೇ ಬಾರಲೇ ಅದೆಲ್ಲ ಅವಶ್ಯಕತೆ ಇರಲಿಲ್ಲ ಆ ಅಮ್ಮಂಗುವೆ. ಈ ವಯ ಹೋಗ್ಬಿಟ್ಟು ನೀನು ಇಂಥ ಎಂಥ ಹೆಂಗಸು ಅಂತ ಈ ವಯ. ಸೊ ಈ ಎಲ್ಲನೂ ಒಂದಕ್ಕೊಂದು ಒಂದಕ್ಕೊಂದು ಜೋಡ್ಕೊಂಡು ಹೋಗಿ ಸೊ ಈ ಥರ ಪ್ರವೋಕಿಂಗು ಕಿತ್ತಾಟಗಳೆಲ್ಲ ಶುರುವಾಗುತ್ತೆ. ಓಕೆ, ಸೊ ಬಟ್ ಇಂಥ ಕಂಟೆಸ್ಟೆಂಟ್ ಇರೋದು ಯಪ್ಪ, ನಾನು ಪ್ರೆಡಿಕ್ಟ್ ಮಾಡಿದ್ದೆ ಈ ಥರ ಆಗುತ್ತೆ ಅಂತ. ಯಾಕಂತಂದರೆ ಈ ಸೀಸನ್ 10 ಆದಮೇಲೆ ಇದೇ ಮಾಮೂಲಿ ಇವಾಗ ಕ್ರಿಂಜೇನೆ ಅಂತ ಅಂತಾರೆ, ಕ್ರಿಂಜ್ ಅಲ್ಲ ಇದು, ಕ್ರಿಂಜ್ ಅಲ್ಟ್ರಾ ಪ್ರೋ ಮ್ಯಾಕ್ಸ್ ಇದು. ಸೊ ಈ ಥರ ನಡೆಯುತ್ತೆ. ಓಕೆ, ಸ್ವಲ್ಪ ಮೆಂಟಲಿ ಸ್ಟ್ರಾಂಗ್ ಇರೋರು ನೋಡಿ ಅಷ್ಟೇ, ಇಲ್ಲ ಅಂತಂದರೆ ಬಿಟ್ಬಿಡಿ ಇದನ್ನು ಇಲ್ಲಿಗೇನೆ. ಓಕೆ.